ಮೊನ್ನೆ ನಿಮಗೆ ಮಾಲ್ಗೆ ಬಿಟ್ಟಿರಲಿಲ್ಲ.
ಹ್ಞೂ ರೀ, ಬಿಟ್ಟದ್ದಿಲ್ಲ.
ಹಾಂ
ವೇಟ್ ಮಾಡಿಸಿದ್ರು, ಒಂದು ಹಾಫ್ ಆನ್ ಅವರ್ ವೇಟ್ ಮಾಡಿಸಿದ್ರು,
ಒಂದು ಅರ್ಧ ತಾಸು ಲೇಟ್ ಮಾಡಿಸಿದ್ರೆ
ಹಾಂ
ಆಮೇಲೆ ಬಿಟ್ಟರು.
ಮಾಡ್ಸೋತ್ತಿಗೆ ಮತ್ತು ಆಮೇಲೆ ನಮ್ಮ ಹುಡುಗ ಕೇಳಿದ ಅವ್ರನ್ನ, ದೋಸ್ತರನ್ನ ಕೇಳಿ ಆಮೇಲೆ ಮತ್ತೆ ಅವ್ರು ಏನು ಹೇಳಿದ್ರನ ಸ್ವಲ್ಪ ಹೊತ್ತಿಗೆ ಕೈ ಬಿಟ್ಟರು ಹೊಡ್ಯಾಕ.
ಹಾಂ ಹಾಂ
ಅರ್ಧ ತಾಸು ಲೇಟ್ ಮಾಡಿದ್ರು.
ಹ್ಞೂ
ಮಾಡಿ ಭಾಳ ಇದನ್ನು ಮಾಡಿದ್ರು ರೀ. ಮತ್ತು ತಿರ್ಗಿ ಎಲ್ಲ ಕ್ಷಮೆ ಕೇಳ್ಕ್ಯಂದ್ರು ಸರಿ ಆತು ರೀ.
ಈಗ ವಿಧಾನಸೌಧಕ್ಕೆ ಬಂದಿದ್ದೀರಾ, ಸನ್ಮಾನ ಮಾಡಿದ್ರೆ ಹೇಗೆ ಅನಿಸ್ತಾ ಇದೆ?
ಹಾಂ,
ವಿಧಾನಸೌಧಕ್ಕೆ ಬಂದಿದ್ದೀರಾ, ಸನ್ಮಾನ ಮಾಡಿದ್ರೆ ಹೇಗೆ ಅನಿಸ್ತಾ ಇದೆ?
ಒಂಥರ ಖುಷಿ ಅನ್ನಿಸ್ತು ರೀ, ಖುಷಿ ಅನ್ನಿಸ್ತು.
ಅವ್ರು ವಿಧಾನಸೌಧ ಯಾವಾಗೂ ನೋಡಿರಲಿಲ್ಲ, ಫಸ್ಟ್ ಟೈಮ್ ವಿಧಾನಸೌಧಕ್ಕೆ ಬಂದಿದ್ದು.
ನೋಡಿರಲಿಲ್ಲ, ಬಂದಿದ್ದಿಲ್ಲ ರೀ,
ಸೊ ವಿಧಾನಸೌಧ ತೋರ್ಸೋಣ ಅಂತೇಳಿ ಕರ್ಕೊಂಬಂದಿದ್ದು. ಆಮೇಲೆ ನಮ್ಮ ಸಾಹೇಬರು UT Khader ಸಾಹೇಬರು ಸನ್ಮಾನ ಮಾಡಿದರು.
ಖುಷಿ ಅನ್ನಿಸ್ತು
ಸೊ ಅವ್ರಿಗೂ ಪರ್ಸ್ನಲಾಗಿ thanks ಹೇಳೋಣ ಅನ್ನೋದು ನಮ್ಗೆ ಆಸೆ ಇತ್ತು.
ಹಾಂ.
ಆಮೇಲೆ ನಾವು ಅದು ಅಪ್ಪಾಜಿಗೆ ಒಂಚೂರು ಸಿದ್ದರಾಮಯ್ಯ ಸರ್ ಹತ್ರ ಒಂದು ಸೆಲ್ಫಿ ತೊಗೊಬೇಕು ಅನ್ನೋದಿತ್ತು, ಅದಕ್ಕೋಸ್ಕರ ಬಂದ್ವಿ. ಬಟ್ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು ಒಂಚೂರು ಬಿಜಿ ಇದ್ದಾರೆ, ಸೊ ಹಂಗಾಗಿ ಇನ್ನೊಮ್ಮೆ ಕೊಡ್ತೀನಿ ಅಂದರು. ಸೊ ನನಗೆ ಅದೇ ಅಪ್ಪಾಜಿಗೆ ಒಂಚೂರು ವಿಧಾನಸೌಧ ತೋರ್ಸೋಣ ಹೆಂಗಿರುತ್ತೆ ಅಂತೇಳಿ ಕರ್ಕೊಂಬಂದಿದ್ದು.
ಸ್ಪೀಕರ್ ಏನು ಹೇಳಿದ್ರು? ಸ್ಪೀಕರ್ ಸಾಹೇಬ್ರು ಏನು ಮಾತಾಡಿದ್ರು ನಿಮ್ಮ ಜೊತೆ?
ನಮಗೆ ರೀ.
ಹಾಂ
ಏನಜ್ಜ ಆರಾಮದೀಯ ಅಂತಂದ್ರೆ, ಹ್ಞೂ ರೀ ಆರಾಮದವಿ, ಹಿಂಗಾತು ಬಂದವಿ, ನಮಗೆ ಒಂಥರ ಖುಷಿ ಅನ್ನಿಸ್ತು, ಎಲ್ಲ ನೋಡಿದ್ವಿ, ನಿಮ್ಮನ್ನೆಲ್ಲ ಕಂಡ್ವಿ, ಮಾತಾಡಿದ್ವಿ ಅಂತ ಒಂಥರ ಖುಷಿ ಅನ್ನಿಸ್ತು ರೀ ಅಂತ ಹೇಳಿದ್ರು.
ಹಾಂ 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 ಹ್ಞೂ
ಈ ಮುಖಾಂತರ UT Khader ಸಾಹೇಬ್ರಿಗೆ, ನಮ್ಮ ಪ್ರಕಾಶ್ ಕೋಳಿವಾಡ್ ಸಾಹೇಬ್ರಿಗೆ, ಭೈರತಿ ಸುರೇಶ್ ಅಣ್ಣವ್ರಿಗೆ, ಸೌದಿ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಅವರು ಈ ವಿಷಯದಾಗ ನಮಗೆಲ್ಲ ಸಪೋರ್ಟ್ ಮಾಡಿದಂಥ ನಮ್ಮ ಎಲ್ಲ ನಾಯಕರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you sir, thank you so much. ಎಲ್ಲ ಮೀಡಿಯಾದವ್ರಿಗೂ thanks ಹೇಳ್ತೀನಿ ಸರ್.
ಓಕೆ
ಹಾಂ, thank you sir.
Okay.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.